ಇವತ್ತು ಕ- ಕಾಟೇರನ ಕುಟೀರದಲ್ಲಿ ಇಬ್ರು ಹೀರೋಯಿನ್ಸ್ ಗಳಿದ್ದಾರೆ. ಒಂದು ಕನಸಿನ ರಾಣಿ Malashree ಅವರು, ಅವರ ಮಗಳು ಆರಾಧನಾ, ಇಬ್ರು ಕೂಡ ಇದ್ದಾರೆ. ಆರಾಧನಾ ಒಂದು ರಿಲೀಸ್ ಗಿಂತ ಮುಂಚೆ ಒಂದು ಮಾತು ಹೇಳಿದ್ರು ನನ್ನ ಹತ್ರ, ತಾಯಿ ಹತ್ರ ಏನಾದ್ರು ರಿಯಾಕ್ಷನ್ ಕೇಳಿದ್ರೆ ಅಂದ್ರೆ ನಾನು ಹೇಳಲ್ಲ, ಆಫ್ಟರ್ ರಿಲೀಸ್ ನೋಡ್ಬಿಟ್ಟು ಹೇಳ್ತೀನಿ ಅಂತ. ಫಸ್ಟ್ ರಿಯಾಕ್ಷನ್ ಏನ್ ಕೊಟ್ರಿ ಮಗಳಿಗೆ?
ನಾನು ನನ್ನ ಶಾಕ್ ಅವ್ರಿಗೆ ಗೊತ್ತಾಗೋಯ್ತು. My silent is given an answer. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ I am really surprised I am really surprised. ನಾನು ಅಲ್ಲಿ ಸ್ಪಾಟಲ್ಲಿ ನೋಡುವಾಗ ಇನ್ನೂ ಹಿಂಗೆ ಮಾಡ್ಬೋದಿತ್ತೇನೋ, ಹಿಂಗೆ ಹಂಗಿರ್ಬೇಕೇನೋ, ಬಟ್ ಫಿಲ್ಮ್ ನಾನು ಥಿಯೇಟರ್ ನೋಡುವಾಗ she did it justice to the Prabha character. Director Tarun ಅವರು ಏನು ಅನ್ಕೊಂಡಿದ್ದಾರೋ, ಆ ಹೀರೋಯಿನ್ ಹೆಂಗೆ ಇರಬೇಕು, ಯಾವ ಥರ ಆ ಕ್ಯಾರೆಕ್ಟರ್ ಇರಬೇಕು ಅನ್ನೋ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. She did justify ಅದು ನನ್ನ ಲೆಕ್ಕದಲ್ಲಿ. Definitely I think Tarun sir also will agree for that, I think, because ನಿಜವಾಗ್ಲೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾಳೆ. ನಾನು today my silent and my tears ಅವ್ರಿಗೆ ಗೊತ್ತಾಗೋಯ್ತು what is the thing ಅನ್ನೋದು. ಆಮೇಲೆ ಸಬ್ಜೆಕ್ಟ್ ಅಂತೂ ಹೇಳಂಗಿಲ್ಲ, ಅಷ್ಟು ಚೆನ್ನಾಗಿದೆ. ಆಮೇಲೆ ಇಷ್ಟು ದೊಡ್ಡ ಸಕ್ಸಸ್ ಆಗ್ತಾ ಇದೆ ಅನ್ನೋ ಕಾರಣನೇ because of the subject and Darshan ಅವರು. ಆಮೇಲೆ ಆ ಒಂದು ಸಬ್ಜೆಕ್ಟ್ನ ಎಷ್ಟು ಚೆನ್ನಾಗಿ ಅವರು ಮಾಡಿದ್ದಾರೆ, ಟೇಕಿಂಗ್ ಆಗಲಿ, ಫೋಟೋಗ್ರಫಿ, ಅದು ಮೇನ್ಲಿ ಡೈಲಾಗ್ಸ್, ಆಮೇಲೆ ಆ್ಯಕ್ಷನ್ ಆಲ್ಸೋ ವಿಭಿನ್ನವಾಗಿ ಆ್ಯಕ್ಷನ್ಸ್ ಮಾಡಿ, ಆಮೇಲೆ emotional is too too good. ಯಾರೇ ಬಂದು ಕಣ್ಣಲ್ಲಿ ನೀರು ಹಾಕಿ ಮಾತ್ರ ಹೋಗ್ತಾರೆ, ಅಷ್ಟು ಚೆನ್ನಾಗಿದೆ. ಅದು ಸೆಕೆಂಡ್ ಹಾಫಲ್ಲಿ ಆ ಟ್ವಿಸ್ಟ್ಗಳಿದೆಲ್ಲ ಮೈಂಡ್ ಬ್ಲೋಯಿಂಗ್. ನನಗೆ ಒಂದು ಸೆಕೆಂಡ್ ನಾನು ಕತೆ ಕೇಳಿದ್ದೀನಿ, ಬಟ್ ನನಗೆ ಥಿಯೇಟರ್ ಬಂದು ನೋಡುವಾಗ it was looking so fresh and so shocking. ನಾನು ಅವು ಹಿಂಗಾಯ್ತಾ ಅನ್ನೋ ಒಂದು ನಮಗೆ ಒಂಥರ ತುಂಬ ಖುಷಿ ಅನಿಸ್ತಾ ಇದೆ ನಿಜವಾಗ್ಲೂ. ಈ ಸಕ್ಸಸ್, ಈ ಈ ಒಂದು ದಿವಸ, ಈ ಒಂದು ಫಸ್ಟ್ ಶೋ, ಈ ಒಂದು ಡೇಟು, ಈ ಒಂದು time never be forgettable in my life.
ಪ್ರೇಕ್ಷಕರು ಆಲ್ರೆಡಿ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಸೊ ಈಗಾಗ್ಲೇ ಅವ್ರನ್ನ ಬಗ್ಗೆ ಆರಾಧಿಸೋದಕ್ಕೆ ಶುರು ಮಾಡಿದ್ದಾರೆ. ನೀವ್ ಏನ್ ಮಗಳಿಗೆ ಗಿಫ್ಟ್ ಕೊಡ್ತೀರಿ ಈ ಖುಷಿಲಿ?
ನಾನು ಅವರೇ ನಂಗೆ She is she's everything to me.
Okay, ನಾವ್ ಸಿನಿಮಾ ನೋಡ್ತಿರ್ಬೇಕಾದ್ರೆ ಒಂದು ಅಬ್ಸರ್ವ್ ಮಾಡಿದ್ವಿ, ನೀವು ಗ್ಲಾಸ್ ಗಾಗಲ್ಸ್ ಹಾಕೊಂಡಿದ್ದು ಕಣ್ಣಲ್ಲಿ ನೀರ್ ಬರ್ತಾ ಇತ್ತು. ಸೊ ಯಾವ ಸೀನ್ ತುಂಬಾ ಎಮೋಷನಲ್ ಆದ್ರಿ?
ನಾನು ಫಸ್ಟ್ ಸೀನ್ ಅವ್ರು ಬರ್ತಾರಲ್ಲ ಮಚ್ಚಿಟ್ಟು, ಆ ಒಂದು ಸೀನ್ ಮಾಡಿದ್ರಲ್ಲ, ಆ ಎನರ್ಜಿ, ಆ ಒಂದು ಇದು ನೋಡಿ ಅಲ್ಲೇ ನನಗೆ ಗೊತ್ತು. I thought that she's too good. ಆಮೇಲೆ ಅದ್ರ ಹಂಗೆ ಕ್ಯಾರಿ ಓವರ್ ಮಾಡಿದ್ದಾರಲ್ಲ, ಚೇಂಜ್ ಆಫ್ the characters, ಆ ಒಂದು ಸೀನ್ಗೆ ಆ ಮೆಚೂರಿಟಿ, ಆ ಒಂದು characters take it off very well. And ಅದಕ್ಕೆಲ್ಲ I should thank director Tarun ಅವರು, ಆಮೇಲೆ ಮೇನ್ಲಿ ದರ್ಶನ್. ಪ್ರತಿಯೊಂದು ಸೀನ್ ಅವ್ರಿಗೆ ಎಷ್ಟು ಕಂಫರ್ಟ್ ಕೊಟ್ಟಿದ್ದಾರೆ ಅಂತೇಳಿ, because ನಾನು ಸ್ಪಾಟಲ್ಲಿ ಇದ್ದೀನಲ್ಲ, ತುಂಬ ಕಂಫರ್ಟ್ ಕೊಟ್ಟು ಎಲ್ಲ ಆ- ಆ ಕಂಫರ್ಟು, ಆ ನಗು ನಗ್ತಾ ಫ್ಯಾಮಿಲಿ ಜೊತೆಲಿದ್ದು ಈ ಪಿಕ್ಚರ್ ನೋಡುವಾಗ ಅಪ್ಪ ಇದ ನಾನು ಹಂಡ್ರೆಡ್ ಡೇಸ್ ಕೂತ್ಕೊಂಡು ಸ್ಪಾಟಲ್ಲಿ ನೋಡಿದ್ದೀನಿ ಅಂತ ಅನ್ಸ್ಬಿಡ್ತಾ ಇದೆ. So that is what making the movie.
Cinema ನೋಡಿ ಬಂದಂತ ಪ್ರೇಕ್ಷಕರು ಮಾತು ಹೇಳ್ತಿರೋದು ಒಂದೇ, ಆ, ಆರಾಧನೆ ಎಲ್ಲೂ ಫಸ್ಟ್ ಸಿನಿಮಾ ಮಾಡ್ದಂಗಿಲ್ಲ, ಒಂದ್ ನಾಲ್ಕೈದು ಸಿನಿಮಾ ಮಾಡಿ ಬಂದಂಗಿದೆ, ಅವ್ರಿಗೆ ರಾಜ್ಯ ಪ್ರಶಸ್ತಿ ಕೊಡ್ಬೇಕು ಅಂತ.
Wow, <laughs> ಹೌದಾ?
ಅದು ಉಚಿತ ಮೇಡಮ್.
ಡೆಫಿನೆಟ್. ಓಕೆ, ನೀವೆಲ್ಲರ ಆಶೀರ್ವಾದ ಇದ್ದಂಗೆ ಆಗಲಿ. I be very very happy.
Okay
So ತುಂಬ ಖುಷಿ ಅನಿಸ್ತಾ ಇದೆ.
ಓಕೆ ಆರಾಧನಾ, ಹೆಂಗೆ ಅಮ್ಮನ್ ಮಾತುಗಳು ಕೇಳಿ ಎಷ್ಟು ಖುಷಿ ಆಗ್ತಿದೆ ಅಂತ?
ವಾವ್.
ನನಗೆ ತುಂಬ ತುಂಬ ಖುಷಿ ಅನ್ಸ್ತದೆ. ಅವ್ರ ಖುಷಿಯಿಂದ ಜಾಸ್ತಿ ನನಗೆ ಇನ್ನೇನಿಲ್ಲ. ಸೊ ಅವ್ರದ್ದು
ಅಮ್ಮನಿಗಿಂತ ಹೆಸರು ತಗೊಂತೀವಿ.
Thank you so so ಅವ್ರಿಗೆ ಈ ಮೂವಿ ಇಷ್ಟ ಆಗಿದೆ, ನನ್ನ ಪರ್ಫಾರ್ಮೆನ್ಸ್ ಇಷ್ಟ ಆಗಿದೆ ಅಂತ ನನಗೆ ತುಂಬ ತುಂಬ ಖುಷಿ ಅನ್ಸಿದೆ. ಆ ಒಂದು ನಾನು ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗಲ್ಲ. ಆ್ಯಂಡ್ ಅವ್ರು ಹೆಮ್ಮೆ ಪಡ್ತಾ ಇದ್ದಾರೆ ಅಂತ ನನಗೂ ಅದು ಅದು ಇನ್ನೊಂದು ಲೆವೆಲ್ ಆಫ್ ಹ್ಯಾಪಿನೆಸ್ಸು. ಸೊ ತುಂಬ ಚೆನ್ನಾಗಿದೆ. ನಾನು ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ಹಿಂಗೆ ನನ್ನ ಜೊತೆ ಸದಾ ಇರಬೇಕು ಅಂತ ನಾನು
ಜೂನಿಯರ್ ಕನಸಿನ ರಾಣಿ ಅಂತ ಇವಾಗ ಕರೀತಾ ಇದ್ದಾರೆ, ಕರಿಯಕ್ ಶುರು ಮಾಡ್ತಾ ಇದ್ದಾರೆ. ಸೊ ನಿಮ್ ಜವಾಬ್ದಾರಿ ಜಾಸ್ತಿ ಆಗತ್ತೆ. ಸೊ ಯಾವ ತರ ನಿಭಾಯಿಸ್ತೀರಾ ಇನ್ ಮುಂದೆ?
I think ನನಗೆ ನಾನು ನನಗೆ ಒಳ್ಳೆ ಕ್ಯಾರೆಕ್ಟರ್ ಸಿಗಬೇಕು, ಒಳ್ಳೆ ಮೂವಿ ಸಿಗಬೇಕು, ನಾನು ಡೈರೆಕ್ಟರ್ನ ಫಾಲೋ ಮಾಡ್ತೀನಿ ಅಂತಾನೆ ನನ್ನ ಪ್ಲ್ಯಾನ್ ಇದೆ. ಇನ್ನೇನು ಸ್ಟ್ರಾಟಜಿ ಇಲ್ಲ, ಮಿಕ್ಕಿದೆಲ್ಲ ನಿಮ್ಮ ಕೈಲಿದೆ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರೀತಿ the most important ನಮ್ಮ ಲೈಫಲ್ಲಿ. ಸೊ ನೀವಿಲ್ಲ ಅಂದರೆ ನಾನಿಲ್ಲ. ಸೊ ಅದೇ ಮೇನ್.
ನಿನ್ನೆ ಮಿಡ್ ನೈಟ್ ಇಂದ, ಇವತ್ತು ಮಿಡ್ ನೈಟ್ ಇಂದ ಕಂಟಿನ್ಯೂಸ್ ಆಗಿ ಸಿನಿಮಾ ನೋಡ್ತಾ ಇದ್ದೀರಾ. ದರ್ಶನ್ ಸರ್ ಇಂದ ಸಿಕ್ಕಂತ ಬೆಸ್ಟ್ ಕಾಂಪ್ಲಿಮೆಂಟ್ ಏನು ಅಂತ?
ದರ್ಶನ್ ಸರ್ ಜೊತೆ ನಾನು ಇನ್ನೂ ಮಾತಾಡಬೇಕು, ಬಟ್ ಅವ್ರು ಆ್ಯಕ್ಚುಲಿ I think ಅವ್ರು ಆಲ್ರೆಡಿ ಮೂವಿ ನೋಡಿದ್ರು, ಎಡಿಟಿಂಗ್ ಟೈಮಲ್ಲಿ ನೋಡಿದ್ರು. ಆಗಲೇ ಫೋನ್ ಮಾಡಿ ಹೀಗೆ ಫಸ್ಟ್ ಟೈಮ್ ಥರ ಅನಿಸ್ತಾ ಇಲ್ಲ, ತುಂಬ ಚೆನ್ನಾಗಿ ಮಾಡಿಂತ್ಯಾ ಮಾಡಿದ್ಯಾ ಅಂತ. ನಾನು ಮಮ್ಮಿ ಅವತ್ತು ಫುಲ್ ನಿದ್ದೆನೇ ಇಲ್ಲ, ಫುಲ್ ವಾಟರ್ಫಾಲ್ ಥರ ಸಾಬಿಂಗ್ ಸಾಬಿಂಗ್ ಥರ ನಾನು ನಿದ್ದೆನೇ ಇಲ್ಲ. So that was the first time he compliment.
Okay, cinema first scene, introduction scene ಏನಿದೆ ನಿಮ್ದು, ಆ ಮಚ್ಚಿಡೋದು ಅಂದ್ರೆ ಆ ಚ- ಆ ಮಚ್ಚಿಟ್ಕೊಂಡು ಬರುವಂತ ಸೀನ್ ಇದೆಯಲ್ಲ, ಅದನ್ನ ಎಂಜಾಯ್ ಮಾಡಿದ್ದಾರೆ ಪ್ರೇಕ್ಷಕರು. ಸೊ ಆ ಸೀನ್ ಬಗ್ಗೆ ಮಾತಾಡೋದು.
ಆ ಸೀನ್ ನಂದು first day first shot. So ಆ ಸೀನ್
ಸಿಂಗಲ್ ಟೇಕ್ ಆರ್ಟಿಸ್ಟ್ ಅಂತ ಬೇರೆ ಹೇಳಿದ್ದಾರೆ ಅದಕ್ಕೆ.
ಆ ಸೀನೇ I think. So ಎಲ್ಲರಿಗೂ ತುಂಬ ಇಷ್ಟ ಆಗಿದೆ, ತುಂಬ ಫನಿ ಆಗಿತ್ತು. ನಂದು ಆ ಒಂದು ಫೇವ್ರೆಟ್ ಸೀನ್ ಮೂವಿಲಿ. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನನಗೆ ಖುಷಿ ಅನಿಸ್ತು.
ಶ್ರುತಿ ಮೇಡಮ್ ಮಗಳು ಗೌರಿ ಅವರು ನಿಮ್ಮ ಫ್ರೆಂಡ್ ಕೂಡ, ಸೊ ಅವ್ರು ಏನ್ ಹೇಳಿದ್ರು ಅಂತ ಹೇಳಿ?
ಅವರು ಹೇಳ್ತಾ ಇದ್ದಾರೆ, ಹತ್ಬಿಟ್ಟಿದೆ ನೀನು ನೋಡಿದ ಏನಿದು ಅಂತ. ಸೊ ತುಂಬ ಖುಷಿ ಅನ್ಸ್ತಾ ಇದೆ, ನಮ್ಮ ಜನರೇಷನ್ಗೂ ಇಷ್ಟ ಆಗ್ತಾ ಇದೆ ಅಂತ. It's very nice.
Okay, thank you and all the best. ನೋಡಿದ್ರಲ್ಲ, ಇದು ಆರಾಧನಾ ಹಾಗೂ Malashree ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ನಾಗೇಶ್ ಜೊತೆ ದೀಪಿಕಾ, Vistara News, ಬೆಂಗಳೂರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.